ನಮಸ್ಕಾರ ಎಲ್ರಿಗೂ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾವು ಇವತ್ತು ಟಿಫನನ್ನು ಮಾಡಿಕೊಂಡು ನಮ್ಮ ತಂಗಿ ನಾನು ವಿಶಾಲ್ ಮಾರ್ಟ್ಗೆ ಹೋಗಬೇಕು ಅಂತ ಸುಮ್ಮನೆ ಕೆಲವೊಂದು ಬಟ್ಟೆ ತೊಗೊಳೋದಿತ್ತು. ಹಾಗಾಗಿ ಆಕೆ ಊರಿಗೆ ಹೋಗ್ತಾಳಲ್ಲ, ಹಾಗಾಗಿ ಸ್ವಲ್ಪ ಶಾಪಿಂಗ್ ಮಾಡಬೇಕು ಅಂತ ಹೋದ್ವಿ. ಮನೆಯಿಂದ ಸ್ವಲ್ಪನೇ ದೂರ, ಒಂದು ಟೂ ಹಂಡ್ರೆಡ್ ಮೀಟ್ರ್ ಇರ್ಬೋದು ಅಷ್ಟೇ. ಹಾಗಾಗಿ ನಡ್ಕೊಂಡು ಹೋಗ್ತಿದ್ದೀವಿ ಇಬ್ಬರು ಮಾತಾಡ್ಕೊಂಡು. ಅಲ್ಲಿ ಸ್ವಲ್ಪ ಮೋಲ್ಡಿಂಗ್ ಮಾಡ್ತಾಯಿದ್ರೇನೋ ಸೌಂಡ್ ಜಾಸ್ತಿ ಬರ್ತಾಯಿತ್ತು, ಹಾಗಾಗಿ ಸುಮ್ಮನೆ ಅದು ಮ್ಯೂಟ್ ಮಾಡಿಬಿಟ್ಟೆ ನಾನು ವೀಡಿಯೋನ. ಇಬ್ಬರು ಹಾಗೆ ಬಂದ್ವಿ. ಇದೇ ಮೇನ್ ರೋಡು, ಇಲ್ಲೇ ಶಾಪ್ ಇರೋದು. ಶಾಪಲ್ಲಿ ಗಣೇಶನ ಕೂಡಿಸಿದ್ರು, ಅಲ್ಲಿ ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋ ಹೋದ್ವಿ. ಈಗ ನೀವು ದರ್ಶನ ಮಾಡಿರಿ. ಜೈ ಗಣೇಶ. ಕೆಲವೊಂದು ಬಟ್ಟೆ ಮಕ್ಕಳಿಗೆ ಅವ್ರ ಮನೆಯವರಿಗೆ ತೊಗೊಳೋದಿತ್ತು, ಹಾಗೆ ನೋಡ್ತಾ ಇದ್ದಳು ಬಟ್ಟೆನ. ನನಗೇನು ತೊಗೊಳೋದಿರಲಿಲ್ಲ, ಆದ್ರೂ ನೋಡೋಣ ಅಂತ ನಾನು ನೋಡ್ತಾ ಇದ್ದೆ. ಬಟ್ಟೆ ನೈಟಿ ಅದೆಲ್ಲ ನೋಡಿದಳು. ಅಂದರೆ ರೇಟು ನಮ್ಗೆ ರೀಸ್ನೇಬಲ್ ಅನ್ನಿಸ್ತು. ಇಲ್ಲಿ ಕ್ವಾಲಿಟಿ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಸೂಪರು. ರೇಟ್ ಕೂಡ ಸ್ವಲ್ಪ ಮಿನಿಮಮ್ ಇದ್ದಾವೆ, ಅಷ್ಟು ಜಾಸ್ತಿನೂ ಇಲ್ಲ ಕಮ್ಮಿನೂ ಇಲ್ಲ, ಚೆನ್ನಾಗಿದ್ದಾವೆ ರೇಟು. ಸುಮ್ಮನೆ ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರಲ್ಲಿ ಅದು ನೋಡ್ಕೊಂಡು ಫಸ್ಟ್ ಫ್ಲೋರಿಗೆ ಬಂದ್ವಿ. ಅಲ್ಲಿ ಎಲ್ಲ ಗಂಡು ಮಕ್ಳ ಬಟ್ಟೆ. ಗ್ರೌಂಡ್ ಫ್ಲೋರಲ್ಲಿ ಅಲ್ಲಿ ಹೆಣ್ಮಕ್ಳದ್ದು ಹುಡುಗಿಯರ ಬಟ್ಟೆಗಳು ಇದ್ದಾವೆ. ಫಸ್ಟ್ ಫ್ಲೋರಲ್ಲಿ ಗಂಡು ಹುಡುಗರ ಬಟ್ಟೆ ಇದ್ದಾವೆ. ಸೆಕೆಂಡ್ ಫ್ಲೋರಲ್ಲಿ ನಮಗೇನು ಮಕ್ಕಳ ಬಟ್ಟೆ ಇದ್ದಾವೆ. ಆಮೇಲೆ ಲಾಸ್ಟ್ ರೇಷನ್ ಎಲ್ಲ ಸಿಗುತ್ತೆ ಸಿಗುತ್ತದೆ ಇಲ್ಲಿ. ಒಳ್ಳೆ ಶಾಪು, ಬಂದರೆ ಒಂದು ಸಲ ವಿಸಿಟ್ ಮಾಡಿ, ಒಳ್ಳೆ ರೀಸ್ನೇಬಲ್ ರೇಟಲ್ಲಿ ಸಿಗ್ತವೆ ಎಲ್ಲ. ಸಾಕ್ಸ್ ನಮಗೆ ಇಷ್ಟ ಆಯಿತು, ಹಾಗಾಗಿ ಒಂದು ಜೊತೆ ತೊಗೊಂಡ್ವಿ.
ಏ ಇದು ಬೇರೆ ಟೈಪ್ ಅದಾವ ನೋಡು, ಕೆಳಗೆ ಹಿಂಗ ಸ್ಪಂಜ್ ತರ, ಮ್ಯಾಲ ಹಿಂಗ ಅದಾವ.
ಹ್ಞೂ ಚಂದ ಅದಾವ, ಕಲರ್ನು ಚಂದ.
ಇದೇ ತಗೊಳಮನ.
ಹ್ಞೂ ಇದು ಎರಡು ಸೆಟ್ಟಿಗೆ ನೈಂಟಿ ನೈನ್. ನನ್ನ ಮಗನಿಗೆ ಸಾಕ್ಸ್ ಬೇಕಾಗಿತ್ತು, ಹಾಗಾಗಿ ಒಂದು ಸೆಟ್ ತೊಗೊಂಡೆ. ಎರಡು ಪೀಸ್ಗೆ ನೈಂಟಿ ರೇಟ್ ನೋಡಿ ನೋಡಿದ್ದಾವೆ.
ಅವನಿಗೆ ಕಾಲರ್ ಇಷ್ಟ.
ಮಗನಿಗೆ ಕಾಲರ್ ಇಷ್ಟ ಇಲ್ಲ ಅಂತ ಹೇಳ್ತಿದ್ಳು, ಹಾಗಾಗಿ ಎಲ್ಲ ಸೆಲೆಕ್ಟ್ ಮಾಡಿಕೊಂಡ್ಳು. ನಾನು ನನ್ನ ಮಗನಿಗೆ ಒಂದೆರಡು ಟೀ ಶರ್ಟ್ ತೊಗೊಂಡೆ. ಇಬ್ಬರು ತೊಗೊಂಡು ಬಿಲ್ ಮಾಡಿಸ್ಕೊಂಡು ಬಂದ್ವಿ ಹೊರಗಡೆ. ಅದು ಬ್ಯಾಗ್ ನೋಡ್ರಿ ಹೆಂಗೆ ಕೊಟ್ಟಿದ್ದಾರೆ. ಒಂದು ಕೈ ಚೀಲದ್ದು ಎರಡು ಕಸಿಗಳು ಬೇರೆ ಬೇರೆ. ಈ ಕಡೆ ನಮ್ಮ ಕಡೆ ಅಂದ್ರೆ ನಾಚ್ಕೊತಾರೆ ಈ ಥರ ಬ್ಯಾಗ್ ಹಿಡ್ಕೊಳ್ಳೋಕೆ. ಅವಳು ನಾಚ್ಕೋತಿದ್ದಳು ಬ್ಯಾಗ್ ತೋರಿಸು ಅಂದದಕ್ಕೆ. ಮತ್ತು ಮತ್ತಿಕೇರಿಯಿಂದ ನಾಗಶೆಟ್ಟಿಹಳ್ಳಿಗೆ ಆಟೋ ಬುಕ್ ಮಾಡಿಕೊಂಡು, ಮಗಳಿಗೆ ಹೇಳಿ ಆಟೋ ಬುಕ್ ಮಾಡಿಕೊಂಡೆ. ಮಾಡಿಕೊಂಡು ನಾಗಶೆಟ್ಟಿಹಳ್ಳಿಗೆ ಬಂದ್ವಿ. ಅಲ್ಲಿ ನಮ್ಮಮ್ಮ ಅದಾಳ, ಅಮ್ಮಗೆ ಮಾತಾಡ್ಸ್ಕೊಂಡು ಅಕ್ಕ ಕೂಡ ಇದ್ದಾಳಲ್ಲಿ. ಅಮ್ಮನ ಮನೆಗೆ ಹೋದ ನಂತರ ಅಕ್ಕ ಹೊರಗಡೆ ಕರ್ಕೊಂಡು ಹೋದಳು. ಅವ್ರಿಗೇನೋ ತೊಗೊಳೋದಿತ್ತಂತ ತೊಗೊಂಡು ಶಾಪಿಗೆ ಹೋಗಿ ಮತ್ತು ರಿಟರ್ನ್ ಅವಳು ತಂಗಿ ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಅಲ್ಲಿ ಸ್ವಲ್ಪ ಹೊರಗಡೆ ಟಿಫನ್ ಮಾಡಿಕೊಂಡು ಮನೆಗೆ ಹೋಗಿ ಮನೇಲಿ ಮ ಊರಿಗೆ ರೆಡಿ ಆಗ್ತಾಯಿದ್ಳು. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಎಲ್ರಿಗೂ. Thank you so much. ಊರಿಗೆ ಹೋಗ್ತಾ ಇದ್ದಾಳೆ.